ಹಾಯ್ ಫ್ರೆಂಡ್ಸ್, ನಾನು Sridevi. Welcome to our channel Sri vlogs village life Kannada. ಎಲ್ಲರೂ ಆರಾಮದಿರೇನ್ರಿ ಫ್ರೆಂಡ್ಸ್? ನಾವಂತರೂ ಆರಾಮದೀವಿ.
ನೋಡ್ರಿ ಕಡ್ಲಿ ಪಲ್ಯ.
ನೀವು ಹೆಂಗದಿರಿ?
ಹೆಂಗದೈತ್ ನೋಡ್ರಿ ಇದು.
ನೀವು ಆರಾಮದಿರತ್ ನಾ ತಿಳ್ಕೊಂಡೇನ್ರಿ.
ಅಲ್ಲಿ ನೋಡ್ರಿ.
ಬರ್ರಿ, ಈಗ ಲಾಗ್ ನಮ್ಮ ಚಿನ್ನಕ್ಕ ಶುರು ಮಾಡ್ಯಾಳ್ರಿ.
ನಮ್ಮ ಆಯದು.
ನೋಡುನ್ ಬರ್ರಿ ಏನೇನು ಆಗುತ್ತೈತಿ ಅಂತ.
ನೋಡ್ರಿ. ಇದೆಲ್ಲ ನಾವು ಗುಡ್ ನೋಡ್ರಿ, ಅದೆಲ್ಲ ನಮ್ಮ ಗುಡ್ ನೋಡ್ರಿ. ಅದು ನಮ್ಮ ಮನಿ ನೋಡ್ರಿ. ನಿಮ್ದು ಇಲ್ಲೇ ಕಾಣಿಸ್ತತೆ.
ಮತ್ತು ನೀವು ಪಲ್ಯ ಹರಿನು ಬರ್ರಿ. ಮತ್ತು ನಾಳೆ ಬೋಗಿ ಐತಿ.
ನಾಳೆ ಬೋಗಿ ಐತ್ ನೋಡ್ರಿ. ನಮ್ಮ ಆಯಿ, ನಮ್ಮ ತಮ್ಮ ಕಡ್ಲಿ ಪಲ್ಯ ಇರ್ಲತ್ತ ನೋಡ್ರಿ.
ನಾಳೆ
ಆರಾಮದ್ರ ನೀವು ಕಡ್ಲಿ ಪಲ್ಯ ಹರಿಬೇಡ್ರಿ.
ಹರಿನು ಬರ್ರಿ.
ಅದೇನು ಬರ್ರಿ.
ಆರಾಮದಿರೇನು?
ಆರಾಮದಿರೇನ?
ಆರಾಮದಿರೇನ ಅನ್ಕೋತನು. ಮತ್ತು ನಾಳೆ ಸೋಮವಾರ ಬೋಗಿ ಐತಿ.
ನಾಳೆ ಸೋಮವಾರ ಬೋಗಿ ಐತ್ ನೋಡ್ರಿ.
ಮಂಗಳವಾರ ಸಂಕ್ರಾಂತಿ ಐತಿ.
ಮಂಗಳವಾರ ಸಂಕ್ರಾಂತಿ ಐತ್ ನೋಡ್ರಿ.
ಹಂಗೆ ಏನ್ರ ಏನ್ರ ಮಾತಾಡುವ ಮಾತಾಡಿ ಕಿಶಿಂದ ನೋಡು. ಸೋಮವಾರ ಬರೀ ಮಾಡ್ರೆ ಏನು ಉಪಯೋಗ ಆಗೋದಿಲ್ಲ. ಏನಾರ ಆಗೋದು ಗೊತ್ತಿಲ್ಲ.
ಅಪ್ಪು, ಆ ಕಡೆ ಕಾಣ್ತೀಯ? ಯಾಕ? ಅಲ್ಲಿ ಮನಿಗೆ ಹೋಗಂದಾನೆ. ಹಿಡಿ. ಇದು ನಾ ಅಂಟ್ಲೆ ಚಲೋ ಮಾಡ. ಅದಕ್ಕೆ ಹಿಂಗೆ ನೋಡ್ರಿ, ನಮ್ಮ ದೀದಿ ಪಲ್ಯ ಹರಿಯತ್ತಾಳ ಚಂದ. ನೋಡ್ರಿ, ನಮ್ಮ ಅಪ್ಪು ಪಲ್ಯ ಹರಿಯತ್ತ ನೋಡ್ರಿ.
ಈ ಪಲ್ಯ ಹಿಡಿ ಒಂದಿಟ್ಟು. ಒಂದಿಟ ಪಲ್ಯ ಹಿಡಿ.
ಕಮೆಂಟ್ ಮಾಡ್ರಿ, ಶೇರ್ ಮಾಡ್ಲತ್ತಾರ್ರಿ. ಗುಬ್ಬಿ ಅಂತ ಚೂ ಚೂ ಮಾಡ್ಲತ್ತ ನೋಡ್ರಿ. ಫೋಟೋ ಹೊಡ್ಯಂಗಿಲ್ಲಪ್ಪ ಅದನ್ನ.
ಹರಿದಟ್ಟ ಮಾಡ್ಕೊಂಡು.
ಬಿಸಿಲು ಮಾರಿಗೆ ಅಂತ ಕಾಣಂಗಿಲ್ಲ.
ಬಿಸಿಲೈತಿ, ಯಾವ ಕಡೆ ನಿಂತು ಮಾಡ್ಕೋಬೇಕು ನಾವು ಬಂದದೇನದ್ರಾಗ.
ಹಾ, ಒಂದಿಟ್ಟು ಇಟ್ಟು ಬರ್ತಿ. ಅಪ್ಪು, ಹಂಗ್ಯಾಕ? ಹೊಟ್ಟೆಲ್ಲ ಕಾಣ್ತದ.
ಏನದು?
ಒಣಗ.
ಹಂಗ ಮಾಡ್ತೀವಲ್ಲ.
ಏನೈತೆ ಮ್ಯಾಗ ಸ್ವಲ್ಪ.
ಪಲ್ಲಿ ಮಾಡಾರ್ದದಿ ನೋಡ್ರಿ ಫ್ರೆಂಡ್ಸ್ ನಾವೀಗ. ಈಗ ಪಲ್ಲಿ ಮಾಡಕ್ಕೆ ಪಾನ್ಗೆ ಹಾಕೇನಿ ನೋಡ್ರಿ ಫ್ರೆಂಡ್ಸ್.
ಚಪಾತಿ.
ಇಷ್ಟೆಲ್ಲ ಹಾಕ್ಲಿ?
ಎಳಿದೈತೆ ಅದು ಭಾಳ ಆತ.
ಪಲ್ಲಿ ರೆಡಿ ಆತ್ ನೋಡ್ರಿ ಫ್ರೆಂಡ್ಸ್, ಊಟ ಮಣ್ಣು ಬರ್ರಿ. ನಿನ್ನೆ ಮಾಡಿದ ಚಟ್ಟ ನೋಡ್ರಿ ಫ್ರೆಂಡ್ಸ್, ಚಪಾತಿ. ಹಾಯ್ ಮಾಡ್ತೀನಿ.
ಅಮ್ಮ.
ಊಟ ಮಾಡಿ ಬರುತ್ತೆ.
ಊಟ ಮಾಡು ಬರ್ರಿ.
ನೋಡ್ರಿ ಏನೇನು ತಿನ್ನತ್ತಾಳ ಬಿದ್ದಿ. ಬರ್ರಿ ಫ್ರೆಂಡ್ಸ್, ಊಟ ಮಣ್ಣಂತ. ಕಡ್ಲಿ ಪಲ್ಲಿ, ಚಟ್ಟ. ನಾವು ಹೊರಗೆ ಕೂತು ಊಟ ಮಾಡತ್ತಿದ್ದೀವಿ ರೀ. ಇವತ್ತಿನ ಸ್ಪೆಷಲ್ ಇದೆ ನೋಡ್ರಿ ಫ್ರೆಂಡ್ಸ್.
ಅಪ್ಪ ಭಾಳ.
ಹಾಯ್ ಮಾಡು. ಹಾಯ್, ಬರ್ರಿ ಊಟ ಮಣ್ಣಂತ.
Hi.
Appu.
Hi friends.
Hi ಮಾಡ್ಲಪ್ಪು.
ಮಾಡ್ಲಪ್ಪು.
ನೋಡ್ರಿ, ನಮ್ಮ ಬದಾಮ್ ಗಿಡ ಕಾಣಿಸ್ತೈತೆ ನೋಡ್ರಿ. ಬದಾಮ್ ಕಾಯಿ ಬಾರ್. ಫ್ರೆಂಡ್ಸ, ಬೋಗಿಗೆ ಅವ್ವ ಚಜ್ಜಿ ರೊಟ್ಟಿ ಮಾಡತ್ತಾರ ನೋಡ್ರಿ. ನಾಳೆ ಬೋಗಿ ಐತ್ರಿ ನಮ್ಮಲ್ಲಿ. ಅವ್ವ ಎಳ್ಳು ಹಚ್ಚಿ ರೊಟ್ಟಿ ಮಾಡ್ತಾರ ನೋಡ್ರಿ.
ಅಮ್ಮ, ಆಯಿ ಗಡ್ಡೆ, ಅಜ್ಜನ ಗಡ್ಡೆ, ನಿನ್ ಗಡ್ಡೆ, ಮತ್ತ ತಮ್ಮನ ಗಡ್ಡೆ, ಸಣ್ಣ ಮಾಮನ ಗಡ್ಡೆ, ದೊಡ್ಡ ಮಾಮನ ಗಡ್ಡೆ ಅಷ್ಟು ಹಿಡ್ದನೆ. ತಮ್ಮನು ಮತ್ತು
ಕ್ಲಿಯರ್ ಬರಂಗಿಲ್ಲ ಎಳ್ಳು.
ತಗೊಂಡು ತೋರಿಸು.
ಹೌದು, ಅಕ್ಕ ರೊಟ್ಟಿ ಮೇಗಿನ ಕಾಣಿಸಲ್ಲ.
ಇಲ್ಲೊಂದು ಎರಡು ಚೀಪಗನ ಐತೆ.
ಹ್ಞೂ, ಆಕಳ ಇರ್ಲೆ.
ಅಮ್ಮೆ.
ದಮ್ ಅಂತ ತೊಗೊಂಡ್ ಬಾ ಅದ್ರ.
ಹಿಡಿಯಮ್ಮ.
ಹೌದು.
ನೋಡಿ ಅಜ್ಜ, ಅಜ್ಜ ಅಲ್ಲಿ ಬೆಳಿ.
ನಮ್ಮ ಅಜ್ಜ ಅಡ್ಯಾರಿ.
ಅಜ್ಜ ನೋಡಿ ಅಲ್ಲಿ. ಅಜ್ಜ ಮೆಣಸಿನ ಬೆಳೆ ಹರಿದಿರು ಈಗ.
ಅಜ್ಜ ಗೆಣಸಿನ ಬಳ್ಳಿ ಹಾಡ್ರು, ಆಕಳ ಮುಂದೆ ಉಗ್ಯಾಕ ಹೊಂಟಾರ ನೋಡ್ರಿ. ನೀ ಹೇಳಪ್ಪು.
ಅಜ್ಜ ಗೆಣಸಿನ ಬೆಳೆ ಹರಿದಾರಿ, ಆಕ ಮುಂದೆ ಓದುಗೆ ಉಯ್ಯಕ್ ಬಂದಾರಿ.
ಮತ್ತು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಿಡೀರಿ.
ಅಪ್ಪು, ನಿಂಗೆ ಎಲ್ಲೆಲ್ಲಿ ಹಾಗೆ ತೋರಿಸು. ನೋಡ್ರಿ ಫ್ರೆಂಡ್ಸ್, ನಮ್ಮ ಅಪ್ಪಗೆ ಹಾಗೈತಿ, ಬಿದ್ದಾರು ಈಗ ಬಂಗಾರಿಗಳ.
ನೋಡಿ. ನೋಡಿ ನೋಡಿಲ್ಲಿ.
ಇಲ್ಲಿ ಕೈಗೆ ನೋಡ್ರಿ ಅಪ್ಪ ರೀ, ಮಲಾಮ್ ಮಲಾಮ್ ಹಚ್ಕೊಂಡಾರ ನೋಡ್ರಿ ನಮ್ಮ ಅಪ್ಪುಗಳು. ಎಲ್ಗ
ಮಾತಾಡ್ತಾರೆ.
ಹಾಗೈತ್ ಕರೀರಿ ನಮ್ಮ ಅಪ್ಪುಗಳ ಮನ್ಕೊಳದ್ ವಲ್ಲತ್ ನೋಡ್ರಿ. ಇಲ್ಲಿ ಗೆಣಸಿನ್ಕಾಯಿ ಹಡ್ಡಿದ್ ನೋಡ್ರಿ, ಬೆಳ್ಳಿ ಹರಿದಾರ ನೋಡ್ರಿ, ಇಲ್ಲಿ ಹಡ್ದಾರ.
ನೋಡಿಲ್ಲಿ ಡೊಂಕಾಯಿ ಹೆಂಗೆ ಮೆಣಸಿನ್ಕಾಯಿ ಐತಿ ನೋಡಿಲ್ಲಿ.
ಗೆಣಸಿನ್ಕಾಯಿ ಯಾರಿಗಾರ ಬೇಕಾದ್ರೆ ಬರ್ರಿ ನಮ್ಮ ಮನೆಗೆ.
ಬರ್ರಿ ನಮ್ಮ ಮನೆಗೆ. ಎಷ್ಟ್ ಚಂದ.
ಸದಕ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್.
ಚೋಟ ನೋಡಿ, ಚೋಟ ಚೋಟ ತಗೋರಿ ಚೋಟ.
ಗಪ್ ಇದನ್ ಮಾಡ್ಗಪ್ಪ.
ಹಿಡೀರಿ ಚೋಟ.
ಇಲ್ಲಿ ಇಡ್ರಿ ಎಲ್ಲ ಒಮ್ಮೆ ಒಯ್ಯಿನು.
ಚೋಟ ಯಾವುದು?
ಇಲ್ಲಿ ಟೊಮೆಟೊ ಗಿಡ ಐತೆ ನೋಡ್ರಿ,
ಅಮ್ಮ.
ಟೊಮೆಟೊ ತರು ಇದೈತ್ರಿ.
ಅದೊಂದು
ಸರಿ ಅಜ್ಜ ಹಾಡ್ಲಿ ಸರಿ.
ಚೋಟ ಎಲ್ಲ ಹೋದ್ರಿ, ನಮ್ಗೇನ ಓದ್ತಾರಿ.
ಮ್ಯಾಗದಾವ ನೋಡ್ರಿ ಗೆಣಸಿನಕಾಯಿ.
ಹಡ್ಲು ಅಜ್ಜ ಅಂತ ನೋಡಿ ಅಲ್ಲಿ ಬರ್ತೈತೆ, ಬಂದಿರ್ತೈತಿ ಮ್ಯಾಗ ಮೆಣಸಿನ್ಕಾಯಿ. ಅದು ತಿನ್ನಕ ಊರಿಗೆ ತಗೋರಿ ಸರಿ.
ನೀ ಎಷ್ಟು ಮುಂದೆ ಹೊಂಟದಿ?
ನಾಳೆ ಬೋಗಿ ಐತಿಲ್ರಿ, ಅದಕ್ಕೆ ಇವತ್ತು ಗೆಣಸಿನಕಾಯಿ ಕಟ್ತಾರೆ.
ಅಜ್ಜ ಯಾನ್
ಅಜ್ಜ ಯಾನ್ ಕೆಟ್ಟ ಹಿಡಿದು ಕಡ್ಡು ಕಡ್ಡು. ಅಲ್ಲಿಂದ ಬರ್ರಿ ನೀವು ಕಟ್. ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಬರ್ರಿ.
ಅದು ಬೋದ ಆತನೆಲ್ಲ.
ಚಜ್ಜಿ ರೊಟ್ಟಿ ಮಾಡೋದು ಆತ್ ನೋಡ್ರಿ, ಮತ್ತಷ್ಟು ನಾದ್ಕೊಳಕತ್ಯಾರು. ನೀವು ಬೋಗಿ ವಿಶೇಷ ಚಜ್ಜಿ ರೊಟ್ಟಿ ಮತ್ತು ನಾನಾ ಥರ ಪಲ್ಯನ ಮಾಡಿರೇನ? ಫೋನ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಏ ಬಾರ ಬುಕ್ಕಾತಾರ ಬಾ. ಹೇಳ್ರಿ.
ನೋಡ್ರಿ, ನಮ್ಮ ಆಯಿ ಗೆಣಸಿನ್ಕಾಯಿ ಕುದ್ಸ, ನಮ್ಮ ಆಯಿ ಗೆಣಸಿನ್ಕಾಯಿ ಕುದಿಸ್ತಾಳ್ ನೋಡ್ರಿ.
ಹ್ಞೂ.
Hi friends.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಇಂದು ಕೈ ತೋರ್ಸು, ಇಂದು ಕೈ ತೋರ್ಸು ಕರೀದ ಅಲ್ಲಿಂದ ಈ ಕೈ ತೋರ್ಸು.
ತಂಗಿ ಹೇಳ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಆಯಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಎಲ್ಲರಿಗೆ ಶೇರ್ ಮಾಡ್ರಿ.
ಎಲ್ಲರಿಗೂ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಲೈಕ್ ಕೊಡೋದು ಮರಿಬೇಡ್ರಿ.
ಲೈಕ್ ಕೊಡೋದು ಮರಿಬೇಡಿ. ಟಾಟಾ ಮಾಡ್ರಿ.
ಈಗ ಪರಿಷದ್ ಒರ್ಸ್ಕೊಂಡ್ವಿ ನೋಡ್ರಿ ಫ್ರೆಂಡ್ಸ. ಇನ್ನು ನಮ್ಮ ಚಿನ್ನಕ್ಕನ ಅಪ್ಪುನ ತಲೆ ಸ್ನಾನ ಮಾಡ್ಸೋದೈತ್ರಿ.
ನನ್ನ ಮುಖ ತರ್ಸ್.
ನೋಡ್ರಿ.
ನನ್ನ ಮುಖ.
ನೋಡ್ರಿ, ನಮ್ಮ ಅಪ್ಪು ನಮ್ಮ ದಿದ್ದಿ ಬುಡಿಸ್ ಬುಡಿಸ್ ಮಾಡಾರ್ದಾರ್ರಿ. ನೀರು ಕಾಶೇದ್ವಿ ರೀ, ಸೀಗಿಕಾಯಿ ಕುದಿಸಿದ್ವು. ಇನ್ನ ಎಣ್ಣೆ ಹಚ್ಕೊಳಕ್ದಾಳ್ರಿ, ಜಳಕ ಮಾಡ್ತಿದ್ದಾಳ್ರಿ. ಎತ್ಕೋತಾಳತ್ ನೋಡ್ರಿ. ಎತ್ತು.
ಬಿಡ ಬಿಡ.
ಇವ್ರ್ ಕೀಟ್ಲೆ ಕೀಟ್ಲೆ ನೋಡ್ರಿ, ಕೀಟ್ಲೆ ಕ್ವಾಟ್ಲೆ ಕೀಟ್ಲೆ ನೋಡ್ರಿ. ಸೀಗಿಕಾಯಿ ಕುದಿಸೇದ್ವಿ ನೋಡ್ರಿ. ಹೊರಗ ನೀರ್ ಕಾಸಿದ್ವಿ. ಜಳಕ ಯಾರ ಮೊದ್ಲು ಮಾಡ್ತೀರಿ ಅಪ್ಪು? ಜಳಕ ಯಾರ ಮೊದ್ಲು ಮಾಡ್ತೀರಿ? ನಮ್ ಕೆಂಪೆ ನೋಡ್ರಿ. ಅರವ್ವ ನಿಂತ ತೀರ್ಕೊಂಡ್ರು ನೋಡ್ರಿ, ಏನಾತೇನೋ ಒಮ್ಮೆ. ಅಕ್ಕಿಗೆ ಬಾಟ್ಲೆಲೆ ಹಾಲು ಹಾಕತ್ತಿದ್ವಿ ರೀ. ತಲೆ ಸ್ನಾನ ಆತ್ ನೋಡ್ರಿ ನಮ್ ದಿದ್ದಿದ್. ನಮ್ಮ ಅಪ್ಪು ಮಾಡೋರ್ದಾರ ನೋಡ್ರಿ. ಪಾಪ ಮರಿ. ಅಪ್ಪು, ಹಾಯ್ ಹೇಳ, ಹಾಯ್ ಮಾಡು. ನಮ್ಮಪ್ಪು ಹಾಯ್ ಮಾಡ್ತಾರ ನೋಡ್ರಿ.
ಹಾಯ್ ಅಂತ ಹೇಳಪ್ಪ ಮಾಡ್ಬಾರ್ದು.
ಹಾಯ್ ಮಾಡ್ರಿ.
ಹಾಯ್.
ಸಂಕ್ರಾಂತಿ ಸಲುವಾಗಿ ಅಪ್ಪು ಎರ್ಕೊಳತ್ತಾನ ನೋಡ್ರಿ. ಅಪ್ಪು, ಹಾಯ್ ಮಾಡ್ಲ ಬಂಗಾರಿ.
ಹಾಯ್ ಬಂಗಾರಿ, ಹಂಗ್ ಮಾಡ್ಬಾರ್ದು. ಹಾಯ್, ಜಳಕ ಮಾಡೋಣ ಬರ್ರಿ.
ಜಳಕವನ್ನು ಬರ್ರಿ, ನಾಳೆ ಸಂಕ್ರಾಂತಿ.
ಹಾ, ನೀವು ಸಂಕ್ರಾಂತಿ ಜಳಕ ಮಾಡ್ತೀರಿ ಇಲ್ರಿ?
ನಾಳೆ ಹಬ್ಬ.
ಹಾ.
ಎಲ್ಲ ಐತ್ ನೋಡ್ರಿ, ಬರ್ರಿ.
ಹಾ ನೋಡ್ರಿ, ನಮ್ಮ ಅಪ್ಪು ಅಂದ್ರ.
ಮತ್ತೇನ್ ತರ್ಲಪ್ಪ, ಅದೇನ್ ತರ್ಲಪ್ಪ?
ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾ.
ಹಾ, ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿ. ಅಮ್ಮ ನೋಡ್ರಿ, ಫೋಟೋ ಹೊಡ್ಯಾತಾಳ.
ನೋಡ್ರಿ, ನೀವು ಜಳಕ ಮಾಡ್ಯಾರೇನ್ರಿ ಅಮ್ಮ?
ನೀವು ಜಳಕ ಮಾಡಿರ ನೋಡ್.
ಇನ್ನೊಂದು ಎಣ್ಣೆ ತೊಗೊಂಡ್ ಬರ್ತಾಗ ಚಿನ್ನು.
ನೋಡ್ ಬರ್ರಿ, ಇಲ್ಲಿ ಹಂಗಾಗೈತಿ.
ಅಲ್ಲ, ಓಡ್ ಬಂದ್ ನೋಡಿ.
ಮಲ್ಲಿ ಏನ್ ಸೋಕಿ ಬಂದನತಮ್ಮ, ಅವನು ಹಿಡಿದು ಹೆಂಗೆ ಕಟ್ಟುನತಮ್ಮ? ಹಾ.
ಅವನ ನೀವು ಮನ್ಯಾಗ
ನೋಡು, ಒಂದು ಹಣೆ ಇದ್ರಲ್ಲೇ ಕಟ್ಟುನನ್ನತನ.
ಹ್ಮ್.
ನಮ್ಮ ಹಗ್ಗಲೇ ಏನ್ರಿ?
ನೋಡ್ರಿ, ನಮ್ಮ ಅಪ್ಪು ಮಾತಾಡ್ತಾರ ನೋಡ್ರಿ ಈಗ.
ಮಾತಾಡ್ತಾ ಮಾತಾಡ್ತಾ ಮಾತಾಡ್ಲಿ. ಹಾಯ್ ಹಾಯ್ ಅನ್ನು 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 ಅನ್ಪ ತಮ್ಮ ಅನ್ಬೇಕಪ್ಪ.
ನಮ್ಮ ಅಪ್ಪು ಈಗ ಹಾಯ್ ಹೇಳಿ ಮತ್ತೆ ಅವ್ರು ಜಳಕ ಮಾಡ್ರತ್ ಹೇಳ್ತಾರ ನೋಡ್ರಿ ಈಗ.
ನಾ ಜಳಕ ಮಾಡೀನ್ರಿ, ನೀವು ಮಾಡ್ರೇನ್ರಿ? ಸಂಕ್ರಾಂತಿ ಜಳಕ ಮಾಡೀನ್ರಿ ನಾ. ನಾಳೆ ಬೋಗಿ ಐತ್ರಿ.
ನೋಡ್ರಿ ನಮ್ಮ ಅಪ್ಪನ ಡ್ರೆಸ್ಸ.
ನಾನು ಡ್ರೆಸ್ ಇಂಥ ಹಾಕೊಂಡನ್ರಿ, ಚಂದ ಏನ್ರಿ? ಕಮೆಂಟ್ ಮಾಡಿ ಹೇಳ್ರಿ. ಹೇಳಪ್ಪ.
ಹೇಳಪ್ಪ. ಈಗ ಯಾಕೋ ನ್ಯಾಯ ಬಂದೈತ್ರಿ.
ಹೇಳಪ್ಪ, ಮಾತಾಡ್ತಾನೆ ಎಡ್ಡ ಮಾತು ಮಾತಾಡ್ತೀನಿ. ಹೇಳಪ್ಪ, ಹೇಳಪ್ಪ, ಹೇಳಪ್ಪ.
ಹೇಳಪ್ಪ.
ಹಾಂ, ಮಾಮನ ಮಾಮ ಬರಾಕ್ ಲೇಟ್ ಆಗ್ತೈತೆ, ಭಾಳ ಕಾತ್ಲೆ ಆಗ್ತೈತೆ. ಈಗ ಈಗ ತಂಗಿ ಮಾಮಗೂ ಹೇಳಲಿಕ್ಕರೆ ತಂಗಿಗೆ ಹೇಳ್ಯಾರ ಮಾತು. ನೀರು ಕದ ಇಲ್ಲ.
ಬಸವಣ್ಣವರು. ಹಾಂ.
ಕೊಳ್ಳಾಗಟ್ಟ ಹಚ್ಕೋಬೇಕು. ಕೊಳ್ಳಾಗಟ್ಟ ಹಚ್ಕೋ.
ಹಾಂ, ನೋಡ್ರಿ, ಹಿಂಗೆ ಬತ್ತಿ ಹಚ್ಕೊಳ್ದು ನೋಡ್ರಿ.
ಅಚ್ಚಿಗಟ್ಟು ಹಚ್ಕೋ.
ಹಾಂ, ನೋಡ್ರಿ, ಹಿಂಗೆ ಬತ್ತಿ ಹಚ್ಕೊಳ್ದು ನೋಡ್ರಿ.
ಇಲ್ಲಿ ಇಲ್ಲಿ ಎದೆಗಟ್ಟು ಹಚ್ಕೋಬೇಕು. ಹಾಂ, ಶಬ್ಬ.
ಬಸವಣ್ಣವ್ರು ನೋಡ್ರಿ.
ಬಸವಣ್ಣರ ವಚನ ಹೇಳಪ್ಪ. ಅವೆರಡ ಹೇಳು, ಬಸವಣ್ಣವ್ರ ವಚನ ಹೇಳು.
ಹ್ಞೂ.
ಕಾಯಕವೇ ಕೈಲಾಸ. ಹಾಂ, ಹೇಳಪ್ಪ, ಹೇಳು ಬಂಗಾರ. ಹೌದಲ್ವ? ಹೇಳು ಬಂಗಾರ, ಬಂಗಾರ. ಹಾಯ್, ನಾ ಜಳಕ ಮಾಡೇನ್ರಿ, ಜಳಕ ಮಾಡಿ ನಾ ಊಟ ಮಾಡತ್ತೇನ್ರಿ. ನೀವು ಊಟ ಮಾಡಿ ಬರ್ರಿ ಅಂತ ಹೇಳಪ್ಪ ಬಂಗಾರ. ಎರಡು ಮಾತು ಹೇಳ ಸಾಕಟ್ಟ.
ಹ್ಞೂ, ಹೇಳಪ್ಪ.
ಹೇಳಪ್ಪ.
Hi friends.
ಎಂತ ಮಾತು ತನ್ನಕ್ಕೆ ಅಂತ? ಹ್ಞೂ, ಹಾಯ್ ರೀ, ನಾ ಜಳಕ ಮಾಡೇನ್ರಿ ಅಂತ ಹೇಳು. ಹಾಯ್. ಆ ಕಡೆ ನೋಡ್ಬೇಕಲ್ಲ ತುಂಬ.
ಈಗ ತಲೆ ಸ್ನಾನ ಆಯ್ತು ನೋಡ್ರಿ ಫ್ರೆಂಡ್ಸ. ಅವಂದು ನಂದು ಈಗ ಆತ್ರಿ. ಕಿವಿಯಾಗಿಂದು ಕೊಳ್ಳಾಗಿಂದು ಸೀಗಿಕಾಯಿ ನೀರೊಳಗೆ ನೆನೆ ಹಾಕಿವ್ರಿ ತೊಳಿಯಾಕಂತ. ತೋರಿಸ್ತೇನೆ ಬರ್ರಿ. ಸೀಗಿಕಾಯಿ ನೀರು ನೋಡ್ರಿ ಫ್ರೆಂಡ್ಸ್ ಇವ.
ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ ಚಜ್ಜಿ ರೊಟ್ಟಿ. ಹೂವು ಕಟ್ಟೋಣ ಬರ್ರಿ ಫ್ರೆಂಡ್ಸ್. ಈಗ ಟೈಮ್ 10:30 ಆಗೈತೆ ನೋಡ್ರಿ. ಈ ಲಾಗ್ನ ಇಲ್ಲೇ ಮುಗ್ಸಾಕತ್ತೇನೆ ರೀ ಫ್ರೆಂಡ್ಸ್. ನಾಳೆ ಬೋಗಿ ಸ್ಪೆಷಲ್ ಅಡುಗೆಯ ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ ರೀ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಮುಖ್ಯ ಐತ್ರಿ. ಲೈಟ್ ಹೋಗ್ಯಾವ್ರಿ, ಅದಕ್ಕೆ ಏನು ಕತ್ಲಿ ಕತ್ಲಿ ಕತ್ಲಿ.